Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇರುತ್ತೆ. ಜಿ ಪಿ ಟಿ ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಚ್ಗೆ ಶಿಕ್ಷಕರ ನೇಮಕಾತಿಗೆ ಏನು ಒಂದು ಸ್ಟೇ ಇರುತ್ತೆ, ಅದನ್ನು ಇವಾಗ ಸುಪ್ರೀಂ ಕೋರ್ಟ್ ತೆರವು ಮಾಡಿರುತ್ತೆ. ಸೊ ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದರೆ, ಈಗ ಪ್ರೆಸೆಂಟ್ ಏನು ಒಂದು ಆರ್ಡರ್ ಕಾಪಿಯನ್ನು ತೆಗೆದುಕೊಂಡಿಲ್ಲ ಇನ್ನು ಸಿಂಧುತ್ವ ಆಗದೆ ಇರೋ ಆ, ಅಭ್ಯರ್ಥಿಗಳು ಅಥವಾ ಈಗ ಜಸ್ಟ್ ಆಗಿರೋರು, ಸೊ ಅವರಿಗೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಇರುತ್ತೆ. ಸೊ ಇವೆಲ್ಲ ಯಾರು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, click on the bell icon for the latest notifications. So ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕ ನೇಮಕಾತಿಗೆ ಸಂಬಂಧಿಸಿದಂತೆ ಇದ್ದ ತಡೆಯಾಜ್ಞೆಯನ್ನು ಸುಪ್ರೀಂ ಕೋರ್ಟ್ ತೆರವುಗೊಳಿಸಿದ್ದು, ಹಿಂದಿನ ನಿಯಮಗಳ ಪ್ರಕಾರ ನೇಮಕಾತಿ ಪ್ರಕ್ರಿಯೆ ಮುಂದುವರಿಸುವಂತೆ ಸೂಚನೆ ನೀಡಿದೆ. ಅಂದರೆ ಹಿಂದೆ ಏನಿತ್ತು ಅದನ್ನು ಕರ್ನಾಟಕ ಸರ್ಕಾರ ಮುಂದುವರಿಸುವಂತೆ ಹೇಳಿದೆ. ನೇಮಕಾತಿ ಆದೇಶ ಪ್ರತಿ ಪಡೆಯದ ಅಭ್ಯರ್ಥಿಗಳು ನಿರಾಳ. ಸೊ ಇದರಿಂದ ಏನಾಗಿತ್ತು, ಬಹಳ ಜನ ಅಭ್ಯರ್ಥಿಗಳು ತೊಗೊಂಡಿದ್ದರು ನೇಮಕಾತಿ ಆದೇಶ ಪತ್ರವನ್ನು, ಬಟ್ ಕೆಲವರು ಸಿಂಧುತ್ವದ ಕಾರಣ ತೆಗೆದುಕೊಂಡಿದ್ದಿಲ್ಲ. ಸೊ ಇಲ್ಲಿದೆ ಅದು ಪಾಯಿಂಟು. ಸುಪ್ರೀಂ ಕೋರ್ಟ್ ತೀರ್ಪಿನಿಂದಾಗಿ ಸಿಂಧುತ್ವ ಪ್ರಮಾಣ ಸ್- ಪತ್ರ ಸಲ್ಲಿಸದ ಕಾರಣ ಇಲ್ಲಿಯವರೆಗೂ ಕರ್ತವ್ಯಕ್ಕೆ ಹಾಜರಾಗದ ಶಿಕ್ಷಕರು, ಯಾರು ಹಾಜರಾಗಿಲ್ಲ ಇಲ್ಲಿವರೆಗೂ ಕರ್ತವ್ಯಕ್ಕೆ, ಅಂಥವರಿಗೆ ಆದೇಶ ಪ್ರತಿ ಪಡೆದು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಲು ಅನುಕೂಲವಾಗಲಿದೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಕರ್ನಾಟಕ ಸರ್ಕಾರ ಒಂದು ಸದ್ಯದ ಡಿಸಿಷನ್ ತೊಗೋಬೇಕಾಗುತ್ತೆ ಈಗ ಇಮಿಡಿಯೇಟು. ಇಮಿಡಿಯೇಟ್ ತೊಗೊಂಡು ಯಾರೆಲ್ಲ ಇವಾಗ ಆರ್ಡರ್ ಕಾಪಿಯನ್ನು ಕೊಟ್ಟಿಲ್ಲ ಅವರಿಗೆ ಆರ್ಡರ್ ಕಾಪಿನ ಕೊಡಬೇಕಾಗುತ್ತೆ, ಓಕೆನಾ? ಸೊ ಸಿಂಧುತ್ವ ಅಬ್ವಿಯಸ್ಲಿ ಆಗಬೇಕು, ಅದಾದಮೇಲೆ ಆರ್ಡರ್ ಕಾಪಿ ಕೊಡಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ಕೊನೆಯದಾಗಿ ಮುಂದಿನ ದಿನಗಳಲ್ಲಿ ಹುದ್ದೆಗಳು ಭರ್ತಿ ಅನ್ವಯಿಸಲಿವೆ. ಹೀಗಾಗಿ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡುವ ತೀರ್ಪು ಅಂತಿಮವಾಗಲಿದೆ. ಸೊ ಏನು ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶಕ್ಕೆ ಒಳಪಟ್ಟು ಈ ಒಂದು ಸ್ಟೇಯನ್ನು ರಿಮೂವ್ ಮಾಡಿರ್ತಾರೆ. ಸೊ ಹಾಗಾಗಿ ಸೊ ಇದು ಒಂದು ಹೊಸ ಅಪ್ಡೇಟ್ ಆಗಿರುತ್ತೆ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳಂತ ಹೇಳ್ತಾ stay tuned to Mahithi Duniya YouTube channel. Thank you.